ಸ್ವಚ್ಛತೆಯ ಸೇನಾನಿ ನಗರಸಭೆಯ ಕಸೆ ವಿಲೇವಾರಿ ಸಹಿತ ಇನ್ನಿತರ ಕೆಲಸ ನಿರ್ವಹಣೆ ಮಾಡುವಂತಹ ಪೌರ ಕಾರ್ಮಿಕರು ತಮ್ಮ ನಿತ್ಯ ಕರ್ತವ್ಯವನ್ನ ಮರೆತು ಮನೋರಂಜನೆ ಪಡುವಂತಹ ನಿಟ್ಟಿನಲ್ಲಿ ನಗರಸಭೆಯ ವತಿಯಿಂದ ಮಂಚಲ್ಪಡ್ಪು ಸುದಾನ ಶಾಲಾ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟವನ್ನ ಆಯೋಜಿಸಿದ್ದು, ಎಲ್ಲಾ ಪೌರ ಕಾರ್ಮಿಕರು ಭಾನುವಾರ ಬೆಳಗಿನಿಂದಲೇ ಕ್ರೀಡಾಕೂಟದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡ್ರು. ನಗರಸಭಾ ವ್ಯಾಪ್ತಿಯ ಮೂವತ್ತ ಒಂದು ವಾರ್ಡ್ಗಳಲ್ಲಿ ಸುಮಾರು ಐವತ್ತೊಂದು ಮಂದಿ ಪೌರ ಕಾರ್ಮಿಕರು ಕಸ ವಿಲೇವಾರಿ ಮೂಲಕ ಸ್ವಚ್ಛತೆಯ ಕಾರ್ಯವನ್ನ ಮಾಡ್ತಿದ್ದು, ಭಾನುವಾರ ತಮ್ಮ ಕೆಲಸ ಕಾರ್ಯಗಳನ್ನ ಮರೆತು ಬಹುತೇಕ ಪೌರ ಕಾರ್ಮಿಕರು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ರು. ನಗರಸಭೆಯ ಸಿಬ್ಬಂದಿಗಳು ಜಲಸಿರಿ, ಸ್ಟ್ರೀಟ್ ಲೈಟ್ ಡ್ರೈವರ್ಗಳಿಗೆ ಮತ್ತು ಮಕ್ಕಳಿಗೆ, ಮಹಿಳೆಯರಿಗೆ, ಪುರುಷರಿಗೆ ವಾಲಿಬಾಲ್, ಕಬಡ್ಡಿ, ಗುಂಡು ಎಸೆತ, ಥ್ರೋಬಾಲ್ ಹಾಗೆಯೇ ಮಕ್ಕಳಿಗೆ ಓಟದ ಸ್ಪರ್ಧೆಯನ್ನ ಏರ್ಪಡಿಸಲಾಯಿತು. ಬೆಳಿಗ್ಗೆ ಕ್ರೀಡಾಕೂಟವನ್ನ ನಗರಸಭೆ ಪೌರಾಯುಕ್ತ ಮಧು ಎಸ್ ಮನೋಹರ ದೀಪ ಬೆಳಗಿಸಿ ಉದ್ಘಾಟಿಸಿ ಶುಭ ಹಾರೈಸಿದರು. ನಗರಸಭೆ ವ್ಯಾಪ್ತಿಯ ಮೂವತ್ತ ಒಂದು ವಾರ್ಡ್ಗಳಲ್ಲಿ ಐವತ್ತ ಒಂದು ಪೌರ ಕಾರ್ಮಿಕರಿದ್ದು, ಇಪ್ಪತ್ತು ಚಾಲಕರು, ಇಪ್ಪತ್ತೈದು ಮಂದಿ ಜಲಸಿರಿ ಸಿಬ್ಬಂದಿಗಳು, ಮೂವತ್ತೈದು ಮಂದಿ ಅಧಿಕಾರಿ ಸಿಬ್ಬಂದಿಗಳು, ಮೂರು ಜನ ಸೂಪರ್ವೈಸರ್ಗಳು ಕೆಲಸ ನಿರ್ವಹಿಸುತ್ತಾರೆ. ಅದರಲ್ಲೂ ಪೌರ ಕಾರ್ಮಿಕರು ಪ್ರತಿನಿತ್ಯ ಬೆಳಿಗ್ಗೆ ಆರು ಗಂಟೆಯಿಂದ ಕಸೆ ವಿಲೇವಾರಿ, ಹುಲ್ಲುಗಳ ಕಟ್ಟಿಂಗ್, ಚರಂಡಿ ಸ್ವಚ್ಛತೆ ಇನ್ನಿತರ ಕೆಲಸಗಳನ್ನ ಮಾಡಿಕೊಂಡು ಬರ್ತಿದ್ದು, ಒಂದು ದಿನ ಅವರು ತಮ್ಮ ಕೆಲಸ ಕಾರ್ಯಗಳನ್ನ ಮರೆತು ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳುವಂತೆ ಈ ಕ್ರೀಡಾಕೂಟವನ್ನ ಆಯೋಜಿಸಲಾಗಿದೆ. ಎಲ್ಲಾ ಪೌರ ಕಾರ್ಮಿಕರು ಉತ್ಸಾಹದಿಂದ ಪಾಲ್ಗೊಂಡು ಸಹಕರಿಸಿದ್ದಾರೆ. ಈ ಕ್ರೀಡಾಕೂಟದಿಂದ ಪೌರ ಕಾರ್ಮಿಕರಿಗೆ ಮನೋರಂಜನೆ, ಬದಲಾವಣೆ ತರಲಿ ಎಂದು ನಗರಸಭೆ ಪುತ್ತೂರು ಪೌರಾಯುಕ್ತರಾದ ಮಧು ಎಸ್ ಮನೋಹರ ಹೇಳಿದ್ರು. ಈ ಸಂದರ್ಭ ವೇದಿಕೆಯಲ್ಲಿ ನಗರಸಭೆಯ ಹಿರಿಯ ಆರೋಗ್ಯಾಧಿಕಾರಿ ರಾಮಚಂದ್ರ, ಶ್ವೇತಾ ಕಿರಣ ಮತ್ತಿತರರು ಉಪಸ್ಥಿತರಿದ್ದರು.
ಬೇರೆಯವರೆಲ್ಲ ಕೊನೆಗೆ ಇನ್ಯಾರು ಸೇರ್ಕೊಂಡ್ರ? ಅದೇ ಎರಡು ಜನ ಸೇರಿಸ್ತೇನೆ ಮತ್ತೆ ಬನ್ನಿ. ಯಾರು ಸೇರುವರಿದ್ರೆ ಆಮೇಲೆ ಲಾಸ್ಟಿಗೆ ಹೋಗಿ ಸೇರ್ಕೊಳ್ಳಿ.
ಹೇಳಿ.
ಪುತ್ತೂರು ನಗರಸಭೆ ವತಿಯಿಂದ ಎಲ್ಲ ಪೌರ ಕಾರ್ಮಿಕರು, ಅಧಿಕಾರಿ ಸಿಬ್ಬಂದಿ ವರ್ಗದವರು, ಹಾಗೆ ಜಲಸಿರಿಯ ಆ, ಸಿಬ್ಬಂದಿ ವರ್ಗದವರು, ಹಾಗೆ ನಮ್ಮ ಸ್ಟ್ರೀಟ್ ಲೈಟ್ನ ಸಿಬ್ಬಂದಿ ವರ್ಗದವರು ಎಲ್ಲರನ್ನ ಸೇರಿಸಿ ಇವತ್ತು ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದ್ದೇವೆ. ಈ ಕ್ರೀಡಾಕೂಟದಲ್ಲಿ ಮಹಿಳೆಯರಿಗೆ, ಅವರ ಕುಟುಂಬಸ್ಥರಿಗೆ, ಹಾಗೆ ಅವರ ಮಕ್ಕಳಿಗೆ, ಹಾಗೆ ಎಲ್ಲ ಪುರುಷರಿಗೂ ಕೂಡ ಪ್ರತ್ಯೇಕವಾದ ಕ್ರೀಡೆಗಳನ್ನ ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ಮಹಿಳೆಯರಿಗೆ ಥ್ರೋಬಾಲ್ ಇರ್ಬೋದು, ಶಾರ್ಟ್ ಪುಟ್ ಇರ್ಬೋದು, ರನ್ನಿಂಗ್ ರೇಸ್ ಇರ್ಬೋದು, ಹಾಗೆ ವಿವಿಧ ಕ್ರೀಡೆಗಳನ್ನು ಮಹಿಳೆಯರಿಗೆ ಆಯೋಜನೆ ಮಾಡಿದ್ದೇವೆ. ಹಾಗೆ ಪುರುಷರಿಗೂ ಕೂಡ ಆ, ವಾಲಿಬಾಲ್, ಕಬಡ್ಡಿ, ಹಾಗೆ ಟಗ್ ಆಫ್ ವಾರ್, ಹಾಗೆ ಶಾರ್ಟ್ ಪುಟ್ಗಳನ್ನು ಆಯೋಜನೆ ಮಾಡಿದ್ದೇವೆ. ಅದರೊಟ್ಟಿಗೆ ಮಕ್ಕಳಿಗೂ ಸಹ ಕೂಡ ಯಾರು ಪೌರ ಕಾರ್ಮಿಕರಿದ್ದಾರೆ, ಡ್ರೈವರ್ಸ್ಗಳಿದ್ದಾರೆ, ಅವರ ಮಕ್ಕಳನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಮಾಡುವ ರೀತಿಯಲ್ಲಿ ನಾವು ಈ ಒಂದು ದಿನ ಆಯೋಜನೆಯನ್ನ, ವಿವಿಧ ಕ್ರೀಡೆಗಳನ್ನು ಆಯೋಜನೆ ಮಾಡಿದ್ದೇವೆ. ಇದಕ್ಕೆ ಎಲ್ಲ ಪೌರ ಕಾರ್ಮಿಕರು, ಡ್ರೈವರ್ಸು, ಸಿಬ್ಬಂದಿಗಳು, ಅಧಿಕಾರಿ ವರ್ಗದವರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಇವತ್ತು ಕಾರ್ಯಕ್ರಮ ಆ, ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ಯಾವುದೇ ಸದಸ್ಯರಾಗಲಿ ಅಥವಾ ಅಧಿಕಾರಿ ಆ, ಇದು ಆ, ಅಧ್ಯಕ್ಷರಾಗಲಿ ಅಥವಾ ಉಪಾಧ್ಯಕ್ಷರಾಗಲಿ ಭಾಗವಹಿಸಿಲ್ಲ. ಆ, ಚುನಾವಣೆ ಬಳಿಕ ನಾವು ಪೌರ ಕಾರ್ಮಿಕ ದಿನಾಚರಣೆಯನ್ನ ಆಯೋಜನೆಯನ್ನ ಮಾಡ್ತಾ ಇದ್ದೇವೆ. ಆ ದೃಷ್ಟಿಯಲ್ಲಿ ಈ ಪ- ಇದು ಈಗಾಗಲೇ ಕ್ರೀಡಾಕೂಟ ನಾವು ಆಯೋಜನೆ ಮಾಡಿದ್ವಿ. ಆ ದೃಷ್ಟಿಯಲ್ಲಿ ಇವತ್ತು ಆ, ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಈ ಎಲ್ಲ ಕ್ರೀಡಾಪಟುಗಳು ಎಲ್ಲ ಕಾರ್ಯ ಎಲ್ಲ ಇದರಲ್ಲೂ ಕ್ರೀಡೆಗಳಲ್ಲೂ ಭಾಗವಹಿಸಬೇಕು ಅಂತ ಹೇಳಿ ನಾವು ಈಗಾಗಲೇ ತಿಳಿಸಿದ್ದೇವೆ. ಅದಕ್ಕೆ ಎಲ್ಲರೂ ಕೂಡ ಉತ್ಸಾಹ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಪೌರ ಕಾರ್ಮಿಕರು, ಅವರ ಕುಟುಂಬಸ್ಥರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ನಗರಸಭೆ ವತಿಯಿಂದ ನಾವು ವಿವಿಧ ಕಾರ್ಯಕ್ರಮದಲ್ಲೂ ಕೂಡ ಇನ್ವಾಲ್ವ್ ಮಾಡಿಕೊಂಡು ಅವರಿಗೆ ಆ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಅವರಿಗೆ ತಿಳಿಸ್ತಾ ಇದ್ದಾರೆ.
ಪೌರ ಕಾರ್ಮಿಕರ ಬಗ್ಗೆ
ಐದರಿಂದ ಹತ್ತು ಈಗ.
ಹೇಳಿ.
ಆ, ನಗರಸಭೆ ವ್ಯಾಪ್ತಿಯಲ್ಲಿ ಒಟ್ಟು ಮೂವತ್ತೊಂದು ವಾರ್ಡ್ಗಳಿದೆ. ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಮೂವತ್ತೊಂದು ವಾರ್ಡ್ಗಳಲ್ಲೂ ಕೂಡ ಎಲ್ಲ ಪೌರ ಕಾರ್ಮಿಕರನ್ನ ನಾವು ಆ, ಉತ್ಸಾಹದಿಂದ ಇನ್ವಾಲ್ವ್ ಮಾಡಿ ಬೆಳಗ್ಗೆ ಆರೂವರೆಗೆ ಅವರನ್ನ ಆ, ದಿನನಿತ್ಯ ಬೆಳಗ್ಗೆ ಕರೆದು ಅವರಿಗೆ ಕಸ ತೆಗೆಯುವಂಥದ್ದು ಅಥವಾ ಸ- ರಸ್ತೆ ಗುಡಿಸುವಂಥದ್ದು, ಗಿಡ ಕಟ್ ಮಾಡುವುದು, ಚರಂಡಿ ಕಟ್ ಮಾಡುವ ಕೆಲಸವನ್ನೇ ದಿನನಿತ್ಯ ನಿರ್ವಹಣೆ ಮಾಡ್ತಾ ಇರ್ತಾರೆ. ಈ ಮಧ್ಯದಲ್ಲಿ ಈ ಕ್ರೀಡಾಕೂಟ ಅವರಿಗೊಂದು ಉತ್ಸಾಹವನ್ನು ತರಲಿ, ಹಾಗೆ ದಿನನಿತ್ಯದ ಬದಲಾವಣೆಯನ್ನು ತರಲಿ ಅನ್ನೋ ದೃಷ್ಟಿಯಲ್ಲಿ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೇವೆ. ಈ ಕ್ರೀಡಾಕೂಟದಲ್ಲಿ ಎಲ್ಲ ಪೌರ ಕಾರ್ಮಿಕರು ಇನ್ವಾಲ್ವ್ ಆಗಿದ್ದಾರೆ. ಅವರ ದಿನನಿತ್ಯದ ಈ ತ್ಯಾಜ್ಯ ವಿಲೇವಾರಿಯನ್ನು ಮರೆತು ಇಲ್ಲಿ ಕ್ರೀಡಾ ಕ್ರೀಡೆಯಲ್ಲಿ ಉತ್ಸಾಹ ಉತ್ಸಾಹದಿಂದ ಭಾಗವಹಿಸಿದ್ದಾರೆ.
ಸರ್, ಎಷ್ಟು ಜನ ಪೌರ ಕಾರ್ಮಿಕರು?
ಆ, ನಗರಸಭೆ ವ್ಯಾಪ್ತಿಯಲ್ಲಿ ನಮಗೆ ಒಟ್ಟು ಇರುವಂಥದ್ದು ಕೇವಲ ಐವತ್ತೊಂದು ಪೌರ ಕಾರ್ಮಿಕರು. ಅದರಲ್ಲಿ ಎರಡು ಜನ ಪೌರ ಕಾರ್ಮಿಕರು ನಿರಂತರ ರಜೆಯಲ್ಲಿ ಗೈರುಹಾಜರಾಗಿದ್ದಾರೆ, ಯಾವುದೇ ಮಾಹಿತಿ ನೀಡದೆ ಗೈರುಹಾಜರಾಗಿರ್ತಾರೆ. ಇನ್ನು ಉಳಿದಂಥ ನಲವತ್ತೊಂಬತ್ತು ಜನ ಪೌರ ಕಾರ್ಮಿಕರು ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅದರೊಟ್ಟಿಗೆ ನಮ್ಮ ಇಪ್ಪತ್ತು ಜನ ಚಾಲಕರಿದ್ದಾರೆ. ಹಾಗೆ ಜಲಸಿರಿಯ ಸಿಬ್ಬಂದಿಗಳೊಂದು ಇಪ್ಪತ್ತೈದು ಜನ ಜಲಸಿರಿ ಸಿಬ್ಬಂದಿಗಳಿದ್ದಾರೆ. ಹಾಗೆ ಆ, ನಮ್ಮ ಸೂಪರ್ವೈಸರ್ಸ್ಗಳೊಂದು ಮೂರು ಜನ ಇದ್ದಾರೆ. ನಮ್ಮ ಅಧಿಕಾರಿ ಸಿಬ್ಬಂದಿ ವರ್ಗದವರು ಒಂದು ಮೂವತ್ತು ಮೂವತ್ತೈದು ಜನ ಇದ್ದಾರೆ. ಎಲ್ಲರನ್ನ ಸೇರಿಸಿಕೊಂಡು ನಾವು ಈ ಕರಿ- ಕ್ರೀಡಾಕೂಟವನ್ನ ಆ, ನಡೆಸ್ತಾ ಇದ್ದೇವೆ.